Hi friends, welcome to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ನಿಮ್ಮ ಚಾನಲ್ನಲ್ಲಿ ಸಬ್ಸ್ಕ್ರೈಬರ್ ಬರ್ತಾ ಇಲ್ವಾ, ವ್ಯೂಸ್ ಬರ್ತಾ ಇಲ್ವಾ? ಹಾಗಾದರೆ ಈ ಒಂದು ಟ್ರಿಕ್ ಬಳಸ್ಕೊಂಡು ನೀವು ವ್ಯೂಸ್ನ ಪಡ್ಕೋಬೋದು. ಅದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಯಾಕಂದ್ರೆ ನಾವು ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ, ಈಗ ಸ್ಕ್ರೀನ್ ರೆಕಾರ್ಡ್ ಆನ್ ಆಗುತ್ತೆ, ನಿಮಗೆ ಪೂರ್ತಿಯಾಗಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ನಾನೊಂದಿಷ್ಟು ಕೆಲವೊಂದಿಷ್ಟು ಫೋಟೋಗಳನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ವಿಡಿಯೋ ಎಡಿಟಿಂಗ್ ಮಾಡ್ಕೋಬೇಕು ಫಸ್ಟ್ ನೀವು. ನಾನು ಒಂದು ಕೈನ್ ಮಾಸ್ಟರ್ನ ಓಪನ್ ಮಾಡ್ಕೋತಾ ಇದ್ದೀನಿ. ಕೈನ್ ಮಾಸ್ಟರ್ ಓಪನ್ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕಪ್ಪ ಅಂದ್ರೆ, ಸೊ ನಿಮಗೆ ಯಾವ ಯಾವ ರೀತಿ ಎಡಿಟ್ ಬರುತ್ತೆ ಆ ರೀತಿ ಎಡಿಟ್ ಮಾಡ್ಕೊಳ್ಳಿ. ನೀವು ಡಿಸೈನ್ ಫೋಟೋ ಹಾಕಿ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಈಗ ಎಕ್ಸಾಂಪಲ್ ನಾನು ಸಿಂಪಲಾಗಿ ಇದಂತ ಒಂದು 5-6 ಫೋಟೋ ಸೆಲೆಕ್ಟ್ ಮಾಡ್ಕೊಂಡು ಸೊ ಎಡಿಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಡಿಸೈನ್ ಮಾಡ್ಕೋತಿದ್ದೀನಿ ನಾನು. 1 2. ಸೊ ನಾನೀಗ ಡಿಸೈನ್ ಮಾಡಿದ್ದೀನಿ. ಸೊ ನಿಮಗೆ ಯಾವ ಥರ ಡಿಸೈನ್ ಬೇಕು ಆ ಥರ ಡಿಸೈನ್ ಮಾಡ್ಕೊಳ್ಳಿ ನೀವು. ಡಿಸೈನ್ ಮಾಡ್ಕೊಂಡು ನೀವೇನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಮೇಲೆ ನಿಮಗೆ ಟೈಟಲ್ ಬೇಕಾದರೆ ಟೈಟಲ್ ಹಾಕೊಳ್ಳಿ, ಹೆಸರು ಏನು ಬರ್ಕೋತೀರಿ. ನಾನು ಈಗ ನಮ್ರತಾ ಗೌಡ್ ಹಾಕಿ ಕೆಳಗೆ new ಲುಕ್ ಅಂತ ಹಾಕಿದ್ದೀನಿ. ಇದನ್ನು ಹಾಕಿ ನೀವು ಸ್ವಲ್ಪ ಕಲರ್ ಎಡಿಟ್ ಮಾಡ್ಕೋತೀವಿ. ಸೊ ವಿಡಿಯೋ ಎಡಿಟ್ ಆಯಿತು. ವಿಡಿಯೋ ಎಡಿಟ್ ಮಾಡಿ ನೀವು ಏನು ಮಾಡಬೇಕಪ್ಪ ಅಂದರೆ ವಿಡಿಯೋ ಡೌನ್ಲೋಡ್ ಮಾಡ್ಕೋಬೇಕು ನೀವು. ವಿಡಿಯೋ ಡೌನ್ಲೋಡ್ ಆಗ್ತಾ ಇದೆ.
ಸೊ ವಿಡಿಯೋ ಡೌನ್ಲೋಡ್ ಆಯಿತು. ಈಗ ನಿಮ್ಮ ಒಂದು ಯೂಟ್ಯೂಬ್ನ ಓಪನ್ ಮಾಡ್ಕೊಳ್ಳಿ ನೀವು.
ಸೊ ಫ್ರೆಂಡ್ಸ್, ಯೂಟ್ಯೂಬ್ ಓಪನ್ ಮಾಡ್ಕೋತಾ ಇದ್ದೀನಿ. ಯೂಟ್ಯೂಬ್ ಓಪನ್ ಮಾಡ್ಕೊಂಡ ನಂತರ ನೀವು ಏನು ಮಾಡಬೇಕಪ್ಪ ಅಂದ್ರೆ, ಇಲ್ಲಿ ಟ್ರೆಂಡಿಂಗ್ ಶಾರ್ಟ್ಸಲ್ಲಿ ನೋಡಿ, ನಾನು ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ಅಮೂಲ್ಯ ಗೌಡ ಅವ್ರದ್ದು. ಅದು ಟ್ರೆಂಡಿಂಗಲ್ಲಿ ತೋರಿಸ್ತಾ ಇದೆ ನೋಡಿ. ಈಗ ನೀವು ಇದೇ ಥರ ವಿಡಿಯೋ ಅಪ್ಲೋಡ್ ಮಾಡಿ ವ್ಯೂಸ್ ಆ್ಯಂಡ್ ಸಬ್ಸ್ಕ್ರೈಬರ್ನ ಪಡ್ಕೋಬೋದು. ಈಗ ನಾನು ಒಂದು ಸಾಂಗ್ ಚಾಯ್ಸ್ ಮಾಡ್ತೀನಿ. ಸೊ ಇದೇ ಒಂದು ಸಾಂಗಿಗೆ ನಾನು ಆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿನಿ, ಅದನ್ನು ನಮ್ರತಾ ಗೌಡ ಅವ್ರದ್ದು. ಸೊ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ಅದು ಒಂದು ಗ್ಯಾಲರಿಯಲ್ಲಿ ಹೋಗುತ್ತೆ. ಗ್ಯಾಲರಿಯಲ್ಲಿ ಹೋಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಕ್ಲಿಕ್ ಮಾಡಿದ್ದೀನಿ. ಕ್ಲಿಕ್ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಸಾಂಗ್, ನಿಮಗೆ ಯಾವ ಸಾಂಗ್ ಬೇಕೋ ಆ ಸಾಂಗನ್ನ ಚಾಯ್ಸ್ ಮಾಡಿ ಆ ಸಾಂಗಿಗೆ ವಿಡಿಯೋ ಅಪ್ಲೋಡ್ ಮಾಡಿ ನೀವು. ನಂದು ಪ್ರೊಸೆಸಿಂಗ್ ತೊಗೊಳ್ತಾ ಇದೆ. ಪ್ರೊಸೆಸಿಂಗ್ ತೊಗೊಂಡ ನಂತರ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವೇನು ಮಾಡಬೇಕಪ್ಪ ಅಂದ್ರೆ ಟೈಟಲ್ ಹಾಕಬೇಕಾಗತ್ತೆ. ಟೈಟಲ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವೇನು ಇಲ್ಲಿ ಟೈಟಲ್ ಹಾಕಬೇಕು. ನಾನು ನಮ್ರತಾ ಗೌಡ್ new ಲುಕ್ ಅಂತ ಹಾಕ್ತಾಯಿದ್ದೀನಿ. new ಲುಕ್ ಅಂತ ಹಾಕಿ ಇಲ್ಲಿ ಹ್ಯಾಶ್ಟ್ಯಾಗ್ ಹಾಕಬೇಕು. New hash love hash viral hash Kannada hash Kannada actors hash ನಮ್ರತಾ ಗೌಡ್. ಸೊ ಹಾಕಿ, ಇಷ್ಟೆಲ್ಲ ಹಾಕಿ ನೀವು ವಿಡಿಯೋನ ಅಪ್ಲೋಡ್ ಮಾಡಬೇಕು. ನಾನು ಅಪ್ಲೋಡ್ ಮಾಡಿದ್ದೀನಿ. ಈಗ ಇದೊಂದು ಅಪ್ಲೋಡ್ ಮಾಡಿದ ವಿಡಿಯೋ ಟ್ರೆಂಡಿಂಗಲ್ಲಿ ಹೇಗೆ ತೋರಿಸ್ತಾ ಇದೆ ಅಂತ ನಿಮ್ಗೆ ಅದನ್ನು ತೋರಿಸ್ತೀನಿ ನೋಡಿ ಈಗ. ಸೊ ಫ್ರೆಂಡ್ಸ್, ಇಲ್ಲಿ ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದು ಟ್ರೆಂಡಿಂಗಲ್ಲಿ ತೋರಿಸ್ತಾ ಇದೆ ನನ್ನ ಒಂದು ವಿಡಿಯೋ. ಈಗ ನೋಡ್ಬೋದು ನೀವು. ನಾನು ಈಗ ಇಲ್ಲಿ ಕ್ಲಿಕ್ ಮಾಡಿ ತೋರಿಸ್ತೀನಿ ನಿಮಗೆ, ನೋಡ್ಬೋದು. ಇದೇ ರೀತಿ ನೀವು ವಿಡಿಯೋ ಎಡಿಟಿಂಗ್ ಮಾಡಿ ನೀವು ಸಖತ್ ವ್ಯೂಸ್ ಆ್ಯಂಡ್ ಹಾಗೂ ಸಬ್ಸ್ಕ್ರೈಬರ್ನ ಪಡ್ಕೋಬೋದು. ಮತ್ತು ನೋಡಿ, ನಾನು ನಮ್ರತಾ ಗೌಡ ಅವರ ವಿಡಿಯೋ ಅಪ್ಲೋಡ್ ಮಾಡಿದ್ದು, ಅದು ಟ್ರೆಂಡಿಂಗಲ್ಲಿ ತೋರಿಸ್ತಾ ಇದೆ, ನೋಡ್ಬೋದು ನೀವು. ನೋಡಿ ಅಲ್ಲಿ. ಇದೇ ರೀತಿ ನೀವು ವಿಡಿಯೋ ಎಡಿಟ್ ಮಾಡಿ ಸಬ್ಸ್ಕ್ರೈಬರ್ಸ್ ಆ್ಯಂಡ್ ವ್ಯೂಸನ್ನು ತುಂಬ ತುಂಬ ವ್ಯೂಸ್ನ ಪಡ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.